ಕಾರ್ಪಣ್ಯಗಳು ಮುಖ್ಯವಾಗಿ ಸಾಮಾಜಿಕವಾಗಿ, ಆರ್ಥಿಕವಾಗಿ ಅವರವರ ಒಂದು ಕುಟುಂಬನ ನಿರ್ವಹಣೆ ಮಾಡೋದ್ರಲ್ಲಿ ನಮ್ಮ ಪೂಜ್ಯ ಶ್ರೀಯವರು ಒಂದು ಮೇಲುಗೈ ಅಂತ ಹೇಳ್ಬೋದು.
ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ನೆಲಮಂಗಲ, ನೆಲಮಂಗಲ ತಾಲೂಕು ಮಾದಾವರ ವಲಯದಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ 500ಕ್ಕೂ ಹೆಚ್ಚು ಮಂದಿ ಮಹಿಳೆಯರು ಭಾಗಿಯಾಗಿದ್ದರು. ಮಹಿಳೆಯರು ಸಂಘ ಪರಿವಾರದೊಂದಿಗೆ ಆರ್ಥಿಕವಾಗಿ ಮುಂದುವರಿಯದೇ ಅಲ್ಲದೆ ಸಾಮಾಜಿಕವಾಗಿ ಹಾಗೂ ಧಾರ್ಮಿಕವಾಗಿ ಒಗ್ಗಟ್ಟಿನಿಂದ ಮೇಲುಗೈ ಸಾಧಿಸುವ ನಿಟ್ಟಿನಲ್ಲಿ ಬೃಹತ್ ಕಾರ್ಯಕ್ರಮವನ್ನು ಬೆಂಗಳೂರಿನ ಲಗ್ಗೆರೆ ಸಮೀಪದ ಮಂಜುಶ್ರೀ ಕಲ್ಯಾಣ ಮಂಟಪದಲ್ಲಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಂದರ್ಭದಲ್ಲಿ ಶಾಸಕ ಗೋಪಾಲಯ್ಯ ಅವರು ಮಾತನಾಡಿ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಸಾಮಾಜಿಕ ಕಳಕಳಿ ಹಾಗೂ ಮಹಿಳೆಯರ ಸರ್ವತೋಮುಖ ಅಭಿವೃದ್ಧಿಗಾಗಿ ಸಂಘಗಳನ್ನು ನಿರ್ಮಿಸಿ ಗ್ರಾಮೀಣ ಪ್ರದೇಶದ ಮಹಿಳೆಯರು ಸದೃಢರಾಗಲು ತುಂಬ ಯೋಜನೆಗಳನ್ನು ರೂಪಿಸಿದ್ದು ಸಂತೋಷದಾಯಕವಾಗಿದೆ. ಇಂದು ಅದೇ ನಿಟ್ಟಿನಲ್ಲಿ ನಗರ ಪ್ರದೇಶದಲ್ಲಿಯೂ ಸಂಘಟನೆಗಳನ್ನು ಮಾಡಿ ಮಹಿಳೆಯರು ಅಭಿವೃದ್ಧಿಗಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದು ಸಂತೋಷದಾಯಕವಾಗಿದೆ ಎಂದು ತಿಳಿಸಿದರು.
ಓಂ ಶ್ರೀ ಮಂಜುನಾಥಾಯ ನಮಃ. ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದದೊಂದಿಗೆ ನೆಲಮಂಗಲ ತಾಲೂಕು ಮಾದಾವರ ವಲಯದಲ್ಲಿ ನಾವು ಸಾಮೂಹಿಕ ಸತ್ಯನಾರಾಯಣ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು ಇಲ್ಲಿ 700ರಿಂದ 800 ಸಾವಿರ ಮಹಿಳೆಯರು ಸೇರಿದ್ದಾರೆ. ಅವರು ಕೆಲವರಲ್ಲಿ ನಮ್ಮದು ಸಾಮಾಜಿಕ ಒಂದು ಆರ್ಥಿಕತೆಗೋಸ್ಕರ ಅವರು ತಮ್ಮ ತಮ್ಮ ಮನೆಗಳಲ್ಲಿ ಮಾಡೋದಕ್ಕೆ ಆಗೋದಿಲ್ಲ. ಸಾಮೂಹಿಕವಾಗಿ ಪೂಜೆ ಶ್ರೀಯವರು ಒಳ್ಳೆ ಒಟ್ಟಿಗೆ ಎಲ್ಲ ಸೇರಿ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ತಾರಲ್ಲ, ಹಾಗೆ ಸಾಮೂಹಿಕವಾಗಿ ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಇಲ್ಲಿನ ಶಾಸಕರು ಹಾಗೂ ಮತ್ತಿತರರು ಗಣ್ಯ ವ್ಯಕ್ತಿಗಳನ್ನು ಕರೆಸಿ ನಮ್ಮೆಲ್ಲ ಸದಸ್ಯರು ಸಾಮೂಹಿಕವಾಗಿ ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ದೀವಿ. ಮತ್ತು ಇದರಲ್ಲಿ ಇನ್ನೊಂದು ಏನು ಅಂದರೆ, ನಾನು ಅವಾಗಲೇ ಹೇಳಿದ್ನಲ್ಲ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂದಾಗ ನಮ್ಮ ಕಷ್ಟ ಕಾರ್ಪಣ್ಯಗಳು ಮುಖ್ಯವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಅವರವರ ಒಂದು ಕುಟುಂಬನ ನಿರ್ವಹಣೆ ಮಾಡೋದ್ರಲ್ಲಿ ನಮ್ಮ ಪೂಜ್ಯ ಶ್ರೀಯವರು ಒಂದು ಮೇಲುಗೈ ಅಂತ ಹೇಳ್ಬೋದು. ಇಡೀ ನಮ್ಮ ಭಾರತ ದೇಶಕ್ಕೆ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಯಾಕೆಂದರೆ ಇತ್ತೀಚೆಗಷ್ಟೇ ನಮ್ಮ ಸಚಿವೆಯಾದ ನಿರ್ಮಲಾ ಸೀತಾರಾಮನ್ ಅವರು ನಮಗೆ ಲಾಭಾಂಶ ಸುಮಾರು 600ರಿಂದ 650 ಕೋಟಿ ಲಾಭಾಂಶ ವಿತರಣೆ ಮಾಡಿದ್ದಾರೆ. ನಮ್ಮ ಒಂದು ಸಾಮಾನ್ಯ ಮಹಿಳೆಗೆ ಏನಂತಂದರೆ, ಒಂದು ಕೂಡಿಟ್ಟು ಹನಿ ಹನಿ ಗೂಡಿದ್ರೆ ಹಳ್ಳ ಅಂತಾರಲ್ಲ, ನಮ್ಮ ಒಂದೊಂದು ಸಂಘದಿಂದ ಸುಮಾರು 10 ಜನ 12 ಜನ ಸದಸ್ಯರಿಗೆ 20ರಿಂದ 25 ಸಾವಿರ ಲಾಭಾಂಶಗಳನ್ನು ಕೊಟ್ಟಿದ್ದಾರೆ.
ಗ್ರಾಮಾಭಿವೃದ್ಧಿ ಯೋಜನೆ ಅಧ್ಯಕ್ಷರು ಧರ್ಮಸ್ಥಳ ಧರ್ಮಾಧಿಕಾರಿಯಾದಂಥ ಪರಮ ಪೂಜ್ಯ ರಾಜಶ್ರೀ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಶುಭಾಶೀರ್ವಾದವನ್ನು ಕೇಳಿಕೊಂತ ಇವತ್ತು ನೆಲಮಂಗಲ ತಾಲೂಕಿನ ಲಗ್ಗೆರೆಯಲ್ಲಿ ನಾವು ಸಾಮೂಹಿಕ ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸುಮಾರು ಒಂದು 500ರಿಂದ 600 ಜನ ಮಹಿಳಾ ಸದಸ್ಯರು ಇವತ್ತು ಭಾಗವಹಿಸಿ ದೇವರ ಭಕ್ತಿಗೆ ಅವರು ಇದು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಉದ್ದೇಶ ಏನು ಅಂತ ಹೇಳಿದರೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯಿಂದ 10 ಹಲವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದರೊಟ್ಟಿಗೆ ನಮ್ಮ ಸ್ವಸಹಾಯ ಸಂಘದ ಸದಸ್ಯರು ಕೂಡ ಧಾರ್ಮಿಕ ಭಾವನೆ ಮೂಡಿಸಬೇಕು, ಅವರಲ್ಲಿ ಕೂಡ ಜಾಗೃತಿ ಮೂಡಬೇಕು, ಅವರಲ್ಲಿ ಸಂಸ್ಕೃತಿ ಸಂಸ್ಕಾರವನ್ನು ಮೂಡಿಸಿಕೊಳ್ಳುವಂಥ ಕೆಲಸ ಆಗಬೇಕು. ಹೀಗೆ ಹಲವಾರು ಕಾರ್ಯಕ್ರಮದ ಜೊತೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮ ಸೇರಿಸುವುದರ ಮುಖಾಂತರ ಆ ಕುಟುಂಬದ ಪರಿವರ್ತನೆಗೆ ನಾವು ಪೂಜ್ಯರು ಒಂದು ಹಾಕಿಕೊಟ್ಟಂಥ ಒಂದು ಕಾರ್ಯಕ್ರಮ ಈ ಒಂದು ಧಾರ್ಮಿಕ ಕಾರ್ಯಕ್ರಮ ಆಗಿದೆ. ಇದು ಕೇವಲ ನಾವು ಸತ್ಯನಾರಾಯಣ ಪೂಜೆ ಮಾತ್ರ ಆಗೋದಲ್ಲ, ಗಣೇಶೋತ್ಸವ ಕಾರ್ಯಕ್ರಮ, ಯಾವುದು ನಾಡ ಹಬ್ಬಗಳಿದೆ, ಯಾವುದು ಆ ಪ್ರದೇಶದಲ್ಲಿ ಆ ಗ್ರಾಮದಲ್ಲಿ ಹಬ್ಬಗಳಿದೆ ಅಥವಾ ದೇವರ ಏನು ಕಾರ್ಯಕ್ರಮಗಳಿದೆ, ಅದಕ್ಕೆ ನಾವು ಭಾಗವಹಿಸಿಕೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ಕೆಲಸವನ್ನು ಮಾಡ್ತೇವೆ. ಇವತ್ತು ಈ ಕಾರ್ಯಕ್ರಮ ಇಲ್ಲಿ ಯಶಸ್ವಿಯಾಗಿದೆ. ಎಲ್ಲರೂ ಚೆನ್ನಾಗಿ ಭಾಗವಹಿಸಿದ್ದಾರೆ. ಗಣ್ಯರು ಕೂಡ ಒಳ್ಳೆ ರೀತಿಯ ಒಳ್ಳೆ ಶುಭಾಶಯಗಳನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕಾರ್ಯಕ್ರಮ ಈ ಪ್ರದೇಶದಲ್ಲಿ ಹೊಸ ಏರಿಯಾದ ಕಾರಣ ಹೊಸ ಹೊಸ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಅನುಷ್ಠಾನ ಮಾಡಲಿಕ್ಕೆ ಖಂಡಿತ ನಾವು ಯೋಜನೆ ಮುಖಾಂತರ ತಯಾರಿದ್ದೀವಿ. ಎಲ್ಲರೂ ಚೆನ್ನಾಗಿ ಕಾರ್ಯಕ್ರಮ ಭಾಗವಹಿಸಿ ನಮ್ಮ ಒಟ್ಟಿಗೆ ಸಹಕರಿಸಿ.
ಧರ್ಮಸ್ಥಳದ ಪರಮಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಪ್ರಾರಂಭ ಮಾಡಿರ್ತಕ್ಕಂಥ ಈ ಗ್ರಾಮೀಣಾಭಿವೃದ್ಧಿ ಯೋಜನೆ ಏನು ಮಾಡಿದ್ದಾರೆ, ಲಕ್ಷಾಂತರ ಹೆಣ್ಣುಮಕ್ಕಳಿಗೆ ಉಪಯೋಗ ಆಗ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮ. ಆ ಪರಮ ಪೂಜ್ಯರಿಗೆ ನಾವು ನಮಸ್ಕಾರಗಳನ್ನು ಮಾಡಬೇಕು. ಈಗ ಬೆಂಗಳೂರಿನಲ್ಲೂ ಮಾಡಬೇಕು ಅಂತಕ್ಕಂಥದ್ದು ಏನು ಯೋಜನೆಯನ್ನು ತಂದು ಪ್ರಾರಂಭ ಮಾಡಿದ್ದಾರೆ. ಬೆಂಗಳೂರು ನಗರದ ಹೆಣ್ಮಕ್ಳು ಮತ್ತು ಆಟೋ ಡ್ರೈವರ್ಸು, ಆಟೋ ಸಂಘಗಳೇನಿದೆ ಅವ್ರಿಗೂ ಸಹ ಈ ಯೋಜನೆ ಬೇಕಾಗಿರೋದ್ರಿಂದ ಇದನ್ನು ಉಪಯೋಗಿಸ್ಕೊಂಡ್ರೆ ಸಾಕಷ್ಟು ದೊಡ್ಡ ದೊಡ್ಡ ಅನುಕೂಲಗಳು. ಆಮೇಲೆ ಅವರೇ ಒಂದು ಸಣ್ಣ ಉದ್ಯಮವನ್ನು ಸ್ಥಾಪನೆ ಮಾಡೋದಕ್ಕೂ ಅವಕಾಶವನ್ನು ಮಾಡಿಕೊಡ್ತಾರೆ. ಅವರು ಬ್ಯಾಂಕಿಂದ ಸಾಲ ತಗೊಳೋದಕ್ಕೆ ಪರಮ ಪೂಜ್ಯರೇ ಶ್ಯೂರಿಟಿಯನ್ನು ಕೊಡ್ತಾರೆ. ಇಂಥ ಅವಕಾಶ ಯಾರೂ ಯಾವ ಸರ್ಕಾರನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇದೊಂದು ಒಳ್ಳೆಯ ಯೋಜನೆ ಆಗಿದೆ. ಬೆಂಗಳೂರಿನಲ್ಲಿ ಎಲ್ಲನೂ ಎಲ್ಲ ಕಡೆನೂ ಮಾಡಬೇಕು ಅಂತಕ್ಕಂಥದ್ದನ್ನ ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ.
ಅಲ್ಲಿ ಒಬ್ಬ ಗೌಡ ಇದ್ದಂತೆ. ಆ ಗೌಡನ ಹತ್ರ ಎರಡು ಕತ್ತೆಗಳಿದ್ವಂತೆ. ಆ ಎರಡು ಕತ್ತೆಗಳಿದ್ರೆ ಆ ಗೌಡನ ಕತ್ತೆನ ಒಬ್ಬ ಸ್ನೇಹಿತ ಬಂದು ಕೇಳಿದಂತೆ, ನಿನ್ನ ಹತ್ರ ಎರಡು ಕತ್ತೆ ಇದೆ, ಒಂದು ಕತ್ತೆನ ಕಳ್ಸ್ಕೊಟ್ಬಿಡು ಅಂತ. ಇಲ್ಲ ಇಲ್ಲ, ಅವೆರಡು ತುಂಬಾ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾ ಇದಾವೆ, ಕಳ್ಸ್ಕೊಡಕ್ ಆಗಲ್ಲ ಅಂತಂತೆ ಗೌಡ. ಅದಕ್ಕೆ ಅವ್ನ ಸ್ನೇಹಿತ ಹೇಳಿದಂತೆ, ನನ್ನ ಹೆಂಡತಿ ಕೈಲಿ ಕೆಲಸ ಮಾಡಕ್ಕಾಗ್ತಾ ಇಲ್ಲ, ಒಂದು ಕತ್ತೆನ ಕಳ್ಸ್ಕೊಟ್ಬಿಡು ಅಂತ ಕೇಳ್ಕೊಂಡಂತೆ. ಅದಕ್ಕೆ ಗೌಡ ಆಯ್ತು ಕರ್ಕೊಂಡು ಹೋಗು ಅಂತಂತೆ. ಕರ್ಕೊಂಡು ಹೋದ್ರೆ ಸುಮಾರು 10-12 ವರ್ಷ ಆದ್ಮೇಲೆ ಯಾವ್ದೋ ಒಂದು ಜಾತ್ರೆನಲ್ಲಿ ಎರಡು ಭೇಟಿ ಆದ್ವಂತೆ. 12 ವರ್ಷ ಆದ್ಮೇಲೆ ಭೇಟಿ ಆದಾಗ ಏನ್ ಮಾತಾಡ್ಕೊಂತಾರೆ? ನೀವೆಲ್ಲ 12 ವರ್ಷ ಆದ್ಮೇಲೆ ಭೇಟಿ ಆದಾಗ ಏನ್ ಮಾತಾಡ್ಕೊಂತೀರಿ? ಏನ್ ಹಿಂಗಿದ್ಯಾ, ಹಿಂಗಾಗಿದ್ಯಾ, ನೋಡಕ್ಕಾಗ್ತಿಲ್ಲ, ಸಣ್ಣಗಾಗಿದ್ಯಾ, ದಪ್ಪಗಾಗಿದ್ಯಾ ಮಾತಾಡ್ಕೊಳಲ್ವಾ? ಮಕ್ಳೇನ್ ಮಾಡ್ತಾರೆ ಅಂತ. ಅವಾಗ ಈ ಎರಡು ಕತ್ತೆಗಳು ಮಾತಾಡ್ಕೊಂಡು ಬಂತೆ. ಈ ಗೌಡನ ಕತ್ತೆ ಮತ್ತೆ ಸ್ನೇಹಿತ ಕರ್ಕೊಂಡೋಗಿದ್ನಲ್ಲ ಆ ಕತ್ತೆ ಎರಡು ಸೇರಿ ಮಾತಾಡ್ಕೊಂಡು ಬಂತೆ. ಮಾತಾಡ್ಕೊಂಡಾಗ ಈ ಗೌಡನ ಸ್ನೇಹಿತ ಕರ್ಕೊಂಡೋಗಿದ್ನಲ್ಲ ಕತ್ತೆ, ಅದು ತುಂಬಾ ತೆಳ್ಳಗೆ ಸಣ್ಣಗಾಗ್ಬಿಟ್ಟಿತ್ತಂತೆ. ಈ ಗೌಡನ ಕತ್ತೆ ಕೇಳ್ತಂತೆ, ಯಾಕೋ ಇಷ್ಟು ಸಣ್ಣಗಾಗಿದ್ಯಾ, ನೋಡಕ್ ಆಗ್ದಿದ್ದಂಗೆ ಆಗ್ಬಿಟ್ಟಿದ್ಯಲ್ಲ ಅಂತ ಹೇಳಿ ಕೇಳ್ತಂತೆ. ಇಲ್ಲ ಕಣ, ಅವ್ನು ಕರ್ಕೊಂಡು ಹೋಗಿದ್ಮೇಲೆ ಅಲ್ಲಿ ಸೀಕು ತಂಗ್ಲನ್ನ ಮತ್ತೆ ತಂಗ್ಲಿಟ್ಟೆಲ್ಲ ಹಾಕ್ತಾ ಇದ್ದಾನೆ, ಅದಕ್ಕೆ ತಿಂದು ಹಿಂಗ್ ಆಗಿದೀನಿ ಅಂತಂತೆ. ಆಯ್ತಪ್ಪ, 12 ವರ್ಷದಿಂದ ಯಾಕಿದ್ಯಾ, ಬಂದ್ಬಿಡು ಗೌಡಂತ ಮಾತಾಡ್ತೀನಿ ಅಂದ್ರೆ ನಾನು ಬರಲ್ಲ ಅಂತಂತೆ. ನೀನೇ ಹೇಳ್ತಾ ಇದೀಯ ಅಳ್ಸೋಗಿರೋ ಅನ್ನ ಸೀಕು ತಂಗ್ಲು ಹಾಕ್ತಾನೆ ಅಂತ, ಆದ್ರೂ ಬರಲ್ಲ ಅಂತ ಯಾಕೆ ಬರಲ್ಲ ಅಂತ ಯಾಕೆ ಅಂತ ಕೇಳಿದ್ರೆ, ಅವನಿಗೊಬ್ಳು ಮಗಳಿದ್ದಾಳೆ, ಅವಳು ಓದ್ದೇ ಇದ್ದಾಗೆಲ್ಲ ಕತ್ತೆ ಕೊಟ್ಟು ಮದುವೆ ಮಾಡ್ಬಿಡ್ತೀನಿ, ಕತ್ತೆ ಕೊಟ್ಟು ಮದುವೆ ಮಾಡ್ಬಿಡ್ತೀನಿ ಅಂತಾನೆ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ ಅಂತಂತೆ. ಅಂದ್ರೆ ಯಾಕೆ ಈ ಮಾತನ್ನ ಹೇಳಿದೆ ಅಂದ್ರೆ, ಆ ಕತ್ತೆಗೆ ಒಂದು ಕನಸಿದೆ, ಕತ್ತೆಗೆ ಒಂದು ಗುರಿ ಇದೆ, ನಮಗೆ ಯಾಕೆ ಕನಸಿಲ್ಲ, ನಮಗೆ ಯಾಕೆ ಗುರಿ ಇಲ್ಲ ಅಂತ. ಹಾಗಾಗಿ ಇವತ್ತು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಇಡೀ ರಾಜ್ಯದಲ್ಲಿ ಕುಟುಂಬ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀವು ನಿಜವಾಗ್ಲೂ ಭಾಗ್ಯವಂತರು, ಪುಣ್ಯವಂತರು. ಹೆಗಡೆ ಅವರು ಮಾತು ಹೇಳ್ತಾರೆ, ಧರ್ಮಸ್ಥಳಕ್ಕೆ ಬಂದು ಸೇವೆ ಮಾಡಬೇಕಾಗಿಲ್ಲ, ನೀವೆಲ್ಲಿದ್ದೀರೋ ಅಲ್ಲೇ ಸೇವೆ ಮಾಡಿದ್ರೆ ಆ ಮಂಜುನಾಥ ನಿಮಗೆ ಒಲಿತಾನೆ ಅನ್ನೋ ಮಾತನ್ನ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಹೇಳ್ತಾರೆ.